ವಿಜಯಪುರದಲ್ಲಿ ಮತದಾನದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ರಾಥೋಡ್ ಅವರು, ಚುನಾವಣೆಯಲ್ಲಿ ಮಹಿಳೆಯರೇ ಹೆಚ್ಚಾಗಿ ಭಾಗವಹಿಸಿದ್ದಾರೆ. congress ಗ್ಯಾರಂಟಿ ಯೋಜನೆಗಳು ಎಲ್ಲ ಮಹಿಳೆಯರಿಗೆ ತಲುಪಿದೆ. ಆದ್ದರಿಂದ ಎಲ್ಲ ಮಹಿಳೆಯರು congress ಪರ ಮತ ಚಲಾಯಿಸುವ ನಿರೀಕ್ಷೆ ಇದೆ. ಇಲ್ಲಿ bjp ಯವರು ಸೋಲಿನ ಭಯದಲ್ಲಿ ಹತಾಶರಾಗಿ ಏನೇನೋ ಹೇಳಿಕೆ ಕೊಡುತ್ತಿದ್ದಾರೆ. ಜನ modi ಅವರ ಸುಳ್ಳಿನ ಕಂತೆಯನ್ನು ಈಗ ನಂಬುವುದಿಲ್ಲ. ಜನ ಬೇಸತ್ತಿದ್ದಾರೆ. ದೇಶದಲ್ಲಿ ಇಂಡಿಯಾ ಒಕ್ಕೂಟದ ಸರ್ಕಾರ ರಚನೆಯಾಗುವುದು ಖಚಿತ ಎಂದರು.
ಇಂದು ಸರ್ಕಾರಿ ಮರಾಠ ಮಕ್ಕಳ ಶಾಲೆಯಲ್ಲಿ ಬೂತ್ ನಂಬರ್ ಒಂದು ನೂರ ಎರಡು ಮತ್ತು ಒಂದು ನೂರ ನಾಲ್ಕು ನಾನು ನನ್ನ ಧರ್ಮಪತ್ನಿ ಡಾಕ್ಟರ್ ಸುಜಾತ ರಾಥೋಡ್, ವೈದ್ಯ ನಿರ್ದೇಶಕರು ವೈದ್ಯಕೀಯ ಶಿಕ್ಷಣ, ಮತ್ತು ನನ್ನ ಮಗಳು ಡಾಕ್ಟರ್ ದಿಶಿತಾ ರಾಥೋಡ್, ನಾವೆಲ್ಲ ಸೇರಿ ಮತದಾನ ಮಾಡಿದ್ದೇವೆ. ಮತ್ತು ಈಗಿನ ಬರುವ ಮಾಹಿತಿ ಪ್ರಕಾರ ಆ ಎಲ್ಲ ಕಡೆನೂ ಜನ ದೊಡ್ಡ ಪ್ರಮಾಣದಲ್ಲಿ ಬಂದು ಮತ ಹಾಕ್ತಾ ಇದ್ದಾರೆ. ವಿಶೇಷವಾಗಿ ಮಹಿಳೆಯರು ಜಾಸ್ತಿ ಬೂತಲ್ಲಿ ಕಾಣಿಸ್ತಾ ಇರೋದ್ರಿಂದ ಮಹಿಳೆಯರು ನಾವು ಕೊಟ್ಟಿರುವಂಥ ಗ್ಯಾರಂಟಿ ಏನು ಕೊಟ್ಟಿದ್ದೀವಿ, ಉಚಿತವಾಗಿ ಅವ್ರಿಗೆ ಬಸ್ಸಿನ ಪ್ರಯಾಣ, ತದನಂತರ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಉಚಿತ ಕರೆಂಟ್ ಫ್ರೀ, ಹತ್ತು ಕೆ ಜಿ ಅಕ್ಕಿ ಬದಲು ಅದರಲ್ಲಿ ಐದು ಕೆ ಜಿ ಅಕ್ಕಿ ಕೇಂದ್ರ ಸರ್ಕಾರದಿಂದ ಬರೋದು ಮತ್ತು ಐದು ಕೆ ಜಿ ನಮಗೆ ಅಕ್ಕಿ ಸಿಗಲಿಲ್ಲ ಅಂತ ಹೇಳಿ ನಾವು ನೂರ ಎಪ್ಪತ್ತೈದು ರೂಪಾಯಿ ಅವ್ರಿಗೆ ಅಕೌಂಟಿಗೆ ಹಾಕ್ತಾ ಇದ್ದೀವಿ. ಇದರಿಂದ ಮಹಿಳೆಯರು ದೊಡ್ಡ ಪ್ರಮಾಣದಲ್ಲಿ ನಮಗೆ ಆಶೀರ್ವಾದ ಮಾಡ್ತಾರಂತ ಸಂಪೂರ್ಣ ವಿಶ್ವಾಸ ಇದೆ. ಮತ್ತು ಇಡೀ ಬಿಜಾಪುರ ಲೋಕಸಭೆ ಮತಕ್ಷೇತ್ರದಲ್ಲಿ congress ಪಕ್ಷದ ಅಭ್ಯರ್ಥಿಯಾದ ರಾಜು ಅಲ್ಗೂರ್ ಅವರು ದೊಡ್ಡ ಪ್ರಮಾಣದಲ್ಲಿ ಜಯ ಗಳಿಸ್ತಾರಂತ ಸಂಪೂರ್ಣ ವಿಶ್ವ ವಿಶ್ ವಿಶ್ವಾಸ ಇದೆ. ಎಷ್ಟು ಸಿಗ್ಬೋದು ಅಂತ ಅಂದಾಜು ಮಾಡೋದಕ್ಕೆ ಆಗೋದಿಲ್ಲ, ಆದರೆ ಪರ್ಸೆಂಟೇಜ್ ಓಟ ಎಷ್ಟಾಗತ್ತೆ ನೋಡೋಣ. ಆದರೂ ಅದು ಏನೇ ಇರಲಿ, ವಾತಾವರಣ congress ಪರ ಇದೆ. ಈ ಸತಿ ಮೋದಿಯ ಸುಳ್ಳಿನ ಕಂತೆ ಬಹಿರಂಗವಾಗಿ ಅವರು ಎಕ್ಸ್ಪೋಸ್ ಆಗಿದ್ದಾರೆ. ಮತ್ತು ಜನ ಬೇಸತ್ತಿದ್ದಾರೆ. ಏನು ಪೆಟ್ರೋಲು, ಡೀಸೆಲ್ಲು ಮತ್ತು ಪದಾರ್ಥಗಳು, ತಿನ್ನೋ ತಿನ್ನೋ ಪದಾರ್ಥಗಳು, ಕಾಯಿಪಲ್ಯ ಏನು ರೇಟ್ಗಳು ಭಾಳ ಜಾಸ್ತಿ ಆಗಿರೋದ್ರಿಂದ ಸಾಮಾನ್ಯ ಜನರಿಗೆ, ಬಡವರಿಗೆ ತೊಂದರೆ ಆಗಿದೆ, ಮಹಿಳೆಯರಿಗೂ ತೊಂದರೆ ಆಗಿದೆ, ಕುಟುಂಬ ನಡೆಸೋದಕ್ಕೆ ತೊಂದರೆ ಆಗಿದೆ. ಅದಕ್ಕೆ congress ಪಕ್ಷಕ್ಕೆ ಒಂದು ದೊಡ್ಡ ಪ್ರಮಾಣದ ಆಶೀರ್ವಾದ ಮಾಡ್ತಾರೆ ಕರ್ನಾಟಕದಲ್ಲಿ ಅಂತೇಳಿ ಸಂಪೂರ್ಣ ವಿಶ್ವಾಸ ಇದೆ. ಮತ್ತೆ ದೇಶದಲ್ಲಿ ಕೂಡ ಈ ಬಾರಿ ಇಂಡಿಯಾ ಒಕ್ಕೂಟದ ಸರ್ಕಾರ ರಚನೆ ಆಗ ಆಗುತ್ತದೆ. ನಮ್ಮ ಮ್, rahul gandhi ಅವರು ನಮ್ಮ ನೇತಾರರು ಪ್ರಧಾನಮಂತ್ರಿ ಆಗ್ತಾರಂತ ಸಂಪೂರ್ಣ ವಿಶ್ವಾಸ ನನಗಿದೆ. ಬ- modi ಹೇಳೋ ಸುಳ್ಳು, ಇನ್ನು ಸುಳ್ಳಿನ ಸರ್ದಾರ ಇವತ್ತು ಸಂಪೂರ್ಣವಾಗಿ ಆ, ವಿಫಲಗೊಂಡಿದ್ದಾರೆ. ಅವರು ಹತಾಶರಾಗಿ ಹಲವಾರು ಹೇಳಿಕೆಗಳನ್ನು ಆ, ಕೊಡ್ತಾ ಇದ್ದಾರೆ. ಮಹಿಳೆಯರ ಮಂಗಲಸೂತ್ರ ನಾವು ಕಸ್ಕೊಂತೀವಿ ಅಂತ ಹೇಳಿದ್ದಾರೆ. ಮಾನ್ಯ modi ಅವ್ರಿಗೆ ಕೇಳಕ್ ಇಚ್ಛೆ ಪಡ್ತೀನಿ, ಮೊದಲು ನೀವು ನಿಮ್ಮ ಧರ್ಮಪತ್ನಿ ಕೊಟ್ಟಂತ ಮಾಂಗಲ್ಯನೇ ರಕ್ಷಣೆ ಮಾಡಕ್ಕೆ ಆಗಿಲ್ಲ, ನೀವು ದೇಶದ ಮಾಂಗಲ್ಯಗಳ ಬಗ್ಗೆ, congress ಇನ ಬಗ್ಗೆ ಮಾತಾಡ್ತಿದ್ದೀರಾ, ನಾಚಿಕೆ ಬರಬೇಕು ನಿಮ್ಗೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ.